ಏಯ್, ಏನಮ್ಮಿ ನಿಂದು? ಹ? ನಾಚಿಕೆ ಮಾನ ಮರಿತಿಬೇಕು ಹೆಂಗ್ಸ್ಗೆ. ನಿನ್ ಹೇಗ್ತಿಗ್ ಬೆಂಕಿ ಹಾಕ, ಏನ್ ಗೊತ್ತಾಯ್ಕಿಲ್ವಾ ನಿನ್ಗೆ? ಅಲ್ಲು ಬಿಟ್ಕಾಕೋತೀರ ಚಂದ ನೋಡು. ಲ, ಏನ್ಲ ನಿನ್ ಕತೆ? ಅದ್ ಏನ್ ಕುಡ್ಸಿದೀನಿ? ಮೈ ಅಕ್ಕ, ಅದಕ್ಕೆ ನಾ ಹಿಂಗ ಆಗ್ತಾ ಇದೀನಿ ನೀನು.
ಕೆಂಬು ಕೆಂಬಳಿಗೆ ಅನ್ಬಿಟ್ಟು ಕುಡುದ ಕೆಂಬು ಮಂಗ ಮಾಯ ಅದಿರ್ಲಿ ಕಮ್ಮಿ ಅಕ್ಕ. ಅದೇ ಹೆಂಗೆ ಆಯ್ತಾ ಕೂತದೆ ಗೊತ್ತಾ, ನಾನೆಲ್ಲ ಸ್ವರ್ಗದಲ್ಲಿ ತೆಲಾಡ್ತಾ ಇದ್ದಾನೆ ಅನ್ಕೊಂಡೆ. ನೀನು ಹೇಳ್ದೆ ಕಮ್ಮಿ ಅಕ್ಕ, ಸರಿಯಾಗಿ ಹೇಳ್ದೆ, ಗಂಟ್ಲಿಗೆ ಬಿಡ್ದ ತಕ್ಷಣ ಕೆಂಬಳು ಕಿತ್ಕೊ ಹೊಂಟೋಯ್ತದೆ ಅಂತ. ಅದಂತೂ ಗ್ಯಾರಂಟಿ ಕಮ್ಮಿ ಅಕ್ಕ, ಪಕ್ಕ ನೂರಕ್ಕೆ ನೂರು ಗ್ಯಾರಂಟಿ. ಅಲ್ಲ ಯಾರನ್ನೇ ಅಕ್ಕ ಇದನ್ನ ತಂದವರು? ಮೊದ್ಲಾಗ ಹೇಳು ಇದನ್ನ ಯಾರು ತಂದವರು ಅಂತ. ಭಾರಿ ಚೆನ್ನಾಗದೆ ಕಣ್ಣೆ ಅಕ್ಕ. ಏನು ಹೆಂಗದೆ ಅಂದರೆ ಇಂಥ ಸಿರಪ್ ನಾನು ಎಲ್ಲೂ ನೋಡ್ತಿಲ್ಲ ಕಣ್ಣೆ ಅಕ್ಕ. ಹಾಂ ಅಲ್ಲ ಕಣ್ಣೆ ಅಕ್ಕ, ಇಂತೇನೆಲ್ಲ ಹಿಟ್ಟಿನ ಮಡಿಕ ಕೂತಿದ್ಯಲ್ಲ ನೀನು, ಬುಡ್ನೆ ಅಕ್ಕ.
ಅವ್ವನ್ಗೆ ಯಾವ ದೊಡ್ಡ ರೋಗ ಬಂದಿದ್ದದು ಅದೇ ಇಲ್ಲಿ ಎಲ್ಲ ಹಂಗೆ ಡಂಗೂರ ಸರ್ತಾ ಕೂತಿದ್ದಾಳು ಇವಳು. ಏ ಥೂ, ನಮ್ಮವ್ವ ಬೇರೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ತಲೆ ಬೇರೆ ತಿಂತ ಕೂತವಳೆ. ಏನು ಮಾಡೋದು ಈಗ? ನನಗೆ ಒಂದು ಗೊತ್ತಾಯ್ತಲ್ಲ ಅದು ಏನು ಮಾಡಬೇಕು ಅಂತವ. ಈಗ ಇನ್ನು ನಮ್ಮ ಹುಟ್ಟಿಯೊಳಗೆ ಗೊತ್ತಾದರೆ, ಏನು ಕುಳ್ಗಿಲ್ಲ ಅವ್ರಿಗೆಲ್ಲ ಗೊತ್ತಾದರೆ ಮಾನ್ ಮರದ ತೆಗ್ದಾಕ್ಬಿಡ್ತಾರೆ. ನಾನು ನೋಡ್ರೆ ಕುಡಿಯೋಕ್ಕಿಲ್ಲ ಮಾಡೋಕ್ಕಿಲ್ಲ, ಬಿಟ್ಬಿಟ್ಟು ಇವ್ನು ಏನು ಕೈ ಹೇಳ್ಕೊಂಡು ಹೆಂಗೋ ಕಾಲ ಕಳ್ಕೊಬತ್ತಿದ್ರೆ ಸರಪ್ಪನ ಡಬ್ಬ ಗೊತ್ತಾಯ್ತದೆ ಅಂದ್ಬಿಟ್ಟು ನಾನಾದ್ರೂ ತಗೊಂಡು ದೂರಕ್ಕೆ ಎಸ್ಬಿಟ್ಟು ಇಲ್ಲಿ ಈ ಕೆಂಬ್ಳು ಸಿಸ್ತೊಳಗೆ ಬಿಟ್ಕೊಂಡ್ರೆ ಅದನ್ನು ಕುಡ್ಕೊಬಿಟ್ಟವಳೆ. ಚಿಕ್ಕವ್ವ ಬಂದಾಗ್ಲೆಲ್ಲವ ಏನಾರು ಎಡವಟ್ಟು ಮಾಡ್ತಾನೆ ಇರ್ತಾಳೆ. ಒಂದ್ಸಲಾರುವೆ ಇದು ಮಾಡಿದಳ, ಬರೀ ಎಡವಟ್ಟು ಎಡವಟ್ಟು ಏನಾದ್ರು ಮಾಡ್ತಾನೆ ಇರ್ತಾಳೆ ಎಡವಟ್ಟ. ಇವಳ ಜೊತೆಗೆ ಆಡೋಕ್ಕಾಯ್ಕಿಲ್ಲಕಂತ ತಕೋ, ಚೆನ್ನಾಗಿ ಸಿಗಿಸ್ಬಿಡ್ತಾಳೆ ಮಾತ್ರ ನನ್ನ ಬಂದಾಗ್ಲೇಲವ. ನನ್ನ ಪಾಳಂಗೆ ನಾನು ಇರೋಕ್ಕೂ ಬಿಡೋಕ್ಕಿಲ್ಲ, ಮಾಡೋಕ್ಕೂ ಬಿಡೋಕ್ಕಿಲ್ಲ. ಏನು ಗೊತ್ತಾಯ್ಕಿಲ್ವೇನೋ ಕಾಣೆ ಚಿಕ್ಕವ್ವನಿಗೆ. ಏನಾದ್ರು ಕೇಳ್ಬಿಟ್ಟು ಮಾಡಿ ಮಾಡಬೇಕು ತಾನೆ. ಅಲ್ಲ, ಮೊದಲಾಗಿ ನಮ್ಮ ಹೊಟ್ಟೆಯೊಳಗೆ ಬುದ್ಧಿ ಇಲ್ವಾ? ಹಾಂ, ಅಲ್ಲಿ ಕಳ್ಸವಳೆ ಅವಳೇ ಸರಿಯಿಲ್ಲ, ದರ್ದ್ರು ದರ್ದ್ರ ದರ್ದ್ರ ಎಲ್ಲನೂ ಹಾಳು ಮಾಡಕ್ಕೆ ಬಿಡ್ತಾಳೆ. ಅವ್ವ ತಡವ ಕೆಲಸದೇ ಬರ್ತೀನಿ.
ಲೇ ನಿಂತ್ಕೋ. ಅಲ್ಲ ಇದ್ ನೋಡ್ರಿ ಸಿರ, ಇದೇ ಯಾಕೆ ಕೆಂಬ್ರು ಸಿರಪ್ಪಯ್ಯ? ಅಲ್ಲೇ ಯಾರ ಇದ್ನ ಹಾಕಿದ್ದು? ನಿಂದೆ ಯಾಕತೆ ಎಲ್ಲ ಕೆಲ್ಸವ? ನಿಂಗೆ ಮಾನ ಮರದಿ ಬತ್ತು, ನಿನ್ ಹೆತ್ತಿಗೆ ಬೆಂಕಿ ಹಾಕ. ನೇ ಅಕ್ಕ, ಓ, ಸಾರಾಯ ಹಂಗಿರ್ಲಿಲ್ವಲ್ಲ, ನಾ ಕುಡಿತೀನಿ ಇಂತದಲ್ವಲ್ಲ. ಏನೇ ಅಕ್ಕ, ಸುಮ್ಮನಿರು, ಸಾರ ಹಿಂಗಿರಕಿಲ್ಲ ಕತೆ, ಅದು ಬೇರೆ ಥರ ಇರ್ತದೆ. ಥು, ಮಾನ್ಗೆಟ್ಟವಳೆ ಮಾನ್ಗೆಟ್ಟವಳೆ, ಅಲ್ಲಿ ಬಿಟ್ಟಿರೋ ಚಂದ ನೋಡು, ಉದುರ್ಸ್ಬಿಡ್ತೀನಿ. ಅಲ್ಲ ಕಣ ಬಾಯ್, ವಯಸ್ಕರು ಮಾನ ಮರದಿ ಬೇಡವಾ? ಕತ್ತು ವಯಸ್ಸಾಗಂಗ್ ವಯಸ್ಸಾಗದೆ ಕುಡಿತೀನಿ ಮಾಡ್ತೀನಿ ಅಂತಿದ್ಯಲ್ಲ, ನೀನ್ ಎತ್ತಿಗೆ ಬೆಂಕಿ ಹಾಕ ನಿನ್ನೆ ನೋಡಿ ಕಲ್ತ್ಕೊಬಿಟ್ಟಾರು. ಒಂದ್ ಹೆಂಗ್ಸಾಗಿ ನೆಟ್ವಾಗ ನೇರವಾಗಿ ಇರ್ಬೇಕು ಜ್ಞಾನ. ನಿನ್ನಂಗಲ್ಲ, ಮಾನ್ಗೆಟ್ಟವಳಂಗ್ ನಿಂತವಳೆ, ಮಾನ್ಗೆಟ್ಟವಳಂಗೆ ಕಿತ್ತೋದ್ಲವಡಿ. ನೈ ಅಲ್ಲ, ನಿನ್ಯಾರು ಕುಡಿಯಕ್ಕೆ ಕೇಳಿದ್ರು ಅಂತ? ಅಲ್ಲ ನೀ ತಕೊಟ್ಟ ಅವಳಿಗೆ ಕುಡಿಯಕ್ಕೆ.
ಅವ್ವ ಏನು ಮಾತಾಡ್ತಿದ್ದಿ ನೀನು?
ಉಗಿರಿ ಸರಿಯಾಗಿ ಉಗಿರಿ. ಇವ್ರೇ ಯಾಕತೆ? ನಾ ಕೇಳ್ದಾಗ್ಲೆಲ್ಲವ ಕೆಂಬುಲು ಕೆಂಬುಲು ಸಿರಪ್ ಕುಡ್ಕೊ ಬರ್ತೀನಿ, ಕೆಂಬುಲು ಸಿರಪ್ ಕುಡ್ಕೊ ಬರ್ತೀನಿ ಅನ್ಬಿಟ್ಟು ಪಾರ ತಿರುಮ್ಗೋಗವ್ರು ಕಣತೆ. ಹ್ಞೂ, ಉಯ್ದು ಮಡ್ಗವ್ರೆ ಏನಾಗದೆ ಅತ್ತೆ, ನೋಡ್ದಾನೆ ಕುಡ್ದಿರ್ಬೇಕು ಅದನ್ನ.
ಹಾ ಸರಿಯಾಗಿ ನಾಟಕ ಆಡ್ತಾರ್ಕಂತ ತಕೊಳ್ಳಿ ನಿಮ್ಮ ಮಗ. ಹೇಳ್ತಿದ್ದೀರಲ್ಲ ನನ್ನ ಮಗ ಈಗ ಕುಡಿಯೋದು ಬಿಟ್ಬಿಟ್ಟವನೆ, ಕುಡಿಯೋದು ಬಿಟ್ಬಿಟ್ಟವನೆ, ಕುಡಿಯಕ್ಕಿಲ್ಲ ಮಾಡಕ್ಕಿಲ್ಲ ನನ್ನ ಮಗ ಹಂಗೆ ಹಿಂಗೆ ಅಂತಿದ್ದೀರಲ್ಲ, ಈಗ ಹೇಳಿ ಏನು ಅಂತವ. ಅದೇನೋ ಅತ್ತೆಗೆ ಮಾತಾಡಿ, ಸಂಜೆ ಗಂಟೆ ಡ್ರಮ್ಮು ಡ್ರಮ್ಮು ಅನ್ಕ ಬಂದ್ಬಿಡ್ತಾರಲ್ಲ. <laughs> ಏ ಈಗ ಡ್ರಮ್ ಅಂತಾನೆ ಇನ್ನೇನು, ನಾನು ಈಗ ನೀನೇನೋ ತೆಳ್ಳಗವಳೆ ಅಂತಂದಾರ, ಈಗಲೂ ಹಂಗೆ ಅನ್ನೋದು. ಈಗ ಹೊಸಿಯ ಒಂದು ರೌಂಡ್ ದಪ್ಪನೇ ಆಗ್ಬಿಟ್ಟಿದ್ಯಲ್ಲ. ಏ ಹಿಂಗೆ ಅಂದ್ರೆ ಸರಿ ಆಯ್ಕಿಲ್ಲ ನೋಡಿ ಆಮೇಕೆ. ನಾನೇನೋ ಅತ್ತೆ ಅಂತ ಮರ್ಯಾದೆ ಕೊಡ್ತಾ ಕೂತ್ಕೊಂಡ್ರೆ ನೀವೇನೋ ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತಿದ್ದೀರಿ, ಏನ್ ಗೊತ್ತಾಯ್ಕಿಲ್ವಾ ನಿಮ್ಗೆ? ಒಂದ್ಸಲಿ ಎರಡ್ ಸಲಿ ಚಂದ, ಪದೇ ಪದೇ ಹಿಂಗೆಲ್ಲ ಆಡಕ್ ಹೋಗ್ಬಾರ್ದು. ಅದೇ ಯಾಕಂಗ್ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಿರೋ ನನಗೆ ಗೊತ್ತಿಲ್ಲ ಕಂತ ತಗೊಳ್ಳಿ, ನನಗೆ ಗೊತ್ತಿಲ್ಲ ಸುಮ್ಮನೆ. ನೋಡಿ ಹೆಂಗ್ ಮಾಡ್ತಾ ಕೂತಿದ್ದಾರೆ. ಮನೆ ಅನ್ಕೊಂಡಿದ್ದೀರಾ ಇಲ್ಲ ಬಾರ್ ಅನ್ಕೊಂಡಿದ್ದೀರಾ? ಕಣಕನತೆಯವರು ಕುಡಿದ್ಬಿಟ್ಟು ಕುಣಿತಾರ ಚಂದ ನೋಡಿ. ನಿಮ್ಮ ಮಗ ನೋಡಿ ಹೆಂಗ್ ನಿಂತಿದಾರು, ಮಾಡೋದೆಲ್ಲ ಮಾಡ್ಬಿಟ್ಟು ಏನೋ ಗೊತ್ತಿಲ್ಲದವ್ರಂಗೆ. ಏನಾರು ಆದ ಓಡ್ ಬಂದ್ಬಿಡ್ತಾರೆ, ಹಂಗ್ ಮಾಡಿದಿ ಹಿಂಗ್ ಮಾಡಿದಿ ಅನ್ಕೊಂಡು. ಈಗ ಇಷ್ಟು ದೊಡ್ಡದನ್ನ ತಪ್ಪು ಮಾಡ್ಕೊಂಡು ನಿಂತವ್ರೆ, ಏನ್ ಮಾತಾಡಿ ನೀವು? ನನ್ನ ಮಗ ಹಂಗ್ ಮಾಡಕ್ಕಿಲ್ಲ ಹಿಂಗ್ ಮಾಡಕ್ಕಿಲ್ಲ, ನನ್ನ ಮಗ ಹಂಗೆ ಅಂತಿದ್ದೀರಲ್ಲ. ಅತ್ತೆ ಬಂದಾಗ್ಲೆಲ್ಲ ಬರೀ ಇದೇ ಕೆಲಸ ಆಗೋಯ್ತು ಇವ್ರದ್ದು, ಬರೀ ಕುಡಿಯೋದು ತಿನ್ನೋದು ಕುಡಿಯೋದು ತಿನ್ನೋದು, ಗೊತ್ತಾಯ್ಕಿಲ್ವಾ ಇವ್ರಿಗೆ?
ಲೇ ಮುಚ್ಕೊಂಡು ನಿಂತ್ಕೊ, ಜಾಸ್ತಿ ಮಾತಾಡ್ಬೇಡ. ಮನೆ ಸೊಸೆ ಹೆಂಗಿರ್ಬೇಕು ಹಂಗಿರ್ಬೇಕು. ದೊಡ್ಡವ್ರು ಮಾತಾಡೋ ಬತ್ತಲಿ ತಲೆ ಹಾಕ್ಬಾರ್ದು, ಕತ್ತರಿಸ್ಬಿಡ್ತೀನಿ ಹುಷಾರ್.
ನೈ ಏನ್ ಕತ್ತರಿಸೋದು ನೀನು? ಏನ್ ಕತ್ತರಿಸೋದು ಅಂತವ? ಸರತ್ ಕೆಲಸ ಮಾಡ್ಬಿಡ್ತೀನಿ, ಬರ್ಲು ಕಡಿ ತಕ ಮಕ್ಕ ಕೆರೆದು ಬಿಡ್ತೀನಿ. ಬರ್ಲು ಕಡಿಯ ನೋಡವ ನೋಡು. ಅಲ್ಲ ಹೆಂಗೆ ಕುಡ್ದ್ಬಿಟ್ಟು ಹೆಂಗ್ ಕುಡಿತಾ ನಿಂತಿದ್ದಳು, ನಿನ್ಗೆ ಮಾನ ಮರ್ಯಾದೆ ಇಲ್ವಲ್ಲ? ಹಾ ದರ್ದ ನನ್ನ ಹಾಡ್ಕೊಳ್ಳೆ ಕುಡಿಯಲ್ಲ ಕುಡಿಯಲ್ಲ ಅನ್ಕೊಂಡು ನಾಟಕ ಆಡ್ಕೊಂಡು ನೋ ಸೀಸನೆ ಮಡಿಕ ಕೂತವನೆ. ಹಾ ಈಗಲೇ ಕುಡ್ದ ಕೆಂಬ್ಳು ಮಾ ಕೆಂಬ್ಳುದು ಅಂದ್ಬಿಟ್ಟು ಮಕ್ಳೇ ಕುಡ್ದ, ಮನೇಲಿ ಇರೋರೇ ಕುಡಿದ್ರು. ಎಂತ ಕೆಲಸ ಮಾಡಿದನು ಅಯ್ಯೋ ಗೊತ್ತಾಗ್ಬಾರ್ದು ಅನ್ಕೊಂಡು ಹಟ್ಟಿಲಿ ಕುಡಿಬೇಕು, ಗೊತ್ತಾಗ್ಲೂಬಾರ್ದು. ಮಾನ ಮರ್ಯಾದೆ ಇಲ್ವಾ ನಿನ್ನ ಮಾನ ಮರ್ಯಾದೆ? ಮೊದಲು ತಗೊಂಡೋಗಿ ಹಸಿಯ ಡಬ್ಬವ.
ನೇ ಅಕ್ಕ, ಇಂಥದೇ ಇನ್ನೊಂದು ಡಬ್ಬ ಸಿಕ್ಕುರ ತಗೋಬೇಡ, ನಿನಗೆ ಹೇಳಿದ್ರೆ ವೇಸ್ಟ್. ಹೋಗ್ಲಿ ಆಗ್ಲಿ ಬ್ಯಾಂಕ್ ಉಪ್ಪಿನಕಾಯಿ ಕೇಳ್ತಾವನಿ. ಯಾರು ತಂದ್ಕೊಟ್ಟಿದ್ರ ಮನೆಗೆ ಬಂದವಳೆ ನಂಟ್ರು, ಅತಿಥಿ ಬಂದವಳೆ, ಅತಿಥಿ ಸತ್ಕಾರ ಮಾಡೋದು ಅಂದನೆಯ ಬಾಯಿಗೆ ಬಂದಂಗೆ ಉಗಿತಿದ್ದೀರಿ. ಇದೇ ಬೇಜಾರು. ಲೋ ಮಗನೇ ಹೋಗಪ್ಪ, ಒಂದಿಷ್ಟು ಕಬಾಬು, ಒಂಚೂರು ಉಪ್ಪಿನಕಾಯಿ, ಆಮೇಲೆ ಚಿಕನ್ದು ಗೊಜ್ಜು ಗೊಜ್ಜಂಗೆ ಖಾರ ಖಾರಾಗಿರೋದೇನಾದ್ರು ತಗೋಬೇಕಪ್ಪ. ತಿಂತಾ ಇದ್ರೆ ಹಾಂ ಭಾರಿ ರುಚಿಯಾಗಿರ್ತದೆ.
ನೇ ಅಕ್ಕ ತಗೊಳ್ಳಿ, ಒಂಚೂರು ಏನೋ ಇದ್ದದೇನೋ ಖಾಲಿ ಮಾಡ್ಬಿಟ್ಟಿನಿ ಇಲ್ಲ ಅನ್ನಂಗದೆ. ಇದ್ರೆ ಒಂಚೂರು ನೀನೊಂಚೂರು ನೆಕ್ಕೋ,
ಕೆಮ್ಮು ಗಿಮ್ಲಿದ್ರೆ ಕಿತ್ಕೊಂಡು ಹೊಂಟೋಯ್ತದೆ, ಹೆಣ್ಣು ಬರ್ಗಿರೋದಿದ್ರೆ ಕೆಮ್ಮಲೇ ಬರೋಕ್ಕಿಲ್ಲ. ತಕಣೆ ಅಕ್ಕ, ಭಾಳ ಚೆನ್ನಾಗದೆ. ಲೇ ಡ್ರಮ್ಮ, ಏನಂಗೆ ನಿಂತಿದ್ದೀನಿ ನೀನು? ಏ ಏಳು ಭಾರಿ ಹೊಟ್ಟೆ ಕಿಚ್ಚು ಮನ್ಸೆ. ಹೆಂಗೆ ಅಂದ್ರೆ ಅಯ್ಯವ್ವ, ಭಾರಿ ಅಂದರೆ ಭಾರಿ ಹೊಟ್ಟೆ ಕಿಚ್ಚು ಮನ್ಸೆ. ಏನಾರು ಕೇಳಿದ್ರೆ ಕೊಡೋದ ಮಾಡೋದ ಅನ್ನೋದೆಲ್ಲ ಇಲ್ಲ, ಬರೀ ಇಲ್ಲ ಇಲ್ಲ ಅನ್ನೋದೇ ಆಗೋಯ್ತದೆ. ಕೇಳ್ತಾನೆ ಕೊಡೋ ಕೊಡು ಅಂತ, ಇಲ್ಲ ಕಣಂತೆ ಖಾಲಿ ಕೊನತೆ ಅಂತ ಕೂತವಳೆ. ಇಲ್ಲ ಇಲ್ವೇ ಇಲ್ಲ ಖಾಲಿ ಆಗೋಯ್ತು ಅಂತ ಕೂತವಳೆ. ಎಂಥ ಸ್ವಾರ್ಥ ಮನ್ಸೆ ನೋಡು. ಅದು ನೋಡ್ರೆ ಡಬ್ಬು ತುಂಬ ಕೂತದೆ, ಡಬ್ಬು ತುಂಬವ. ಹಾಂ ಡಬ್ಬು ತುಂಬ. ಅಯ್ಯವ್ವ, ಇಂಥ ಹೊಟ್ಟೆ ಕಿಚ್ಚು ಮನ್ಸಯ್ಯ.
ಲೇ ಅಕ್ಕ, ನಿನ್ನ ಸೊಸೆ ಅಂತೂ ಹೊಟ್ಟೆ ಕಿಚ್ಚು ಮನ್ಸಯ್ಯ ನಾನು ಎಲ್ಲೂ ನೋಡಿಲ್ಲ ಜನ್ಮದಲ್ಲಿ. ತುಂಬ ಇದ್ರೂ ಇಲ್ಲ ಕಣತ್ತೆ. ಟೀ ಕಾಯ್ಸೋದ್ರೆ ಹಾಲಿಲ್ಲ, ಟೀ ಸೊಪ್ಪಿಲ್ಲ, ಬೆಲ್ಲ ಇಲ್ಲ, ಎಲ್ಲ ಇರ್ತದೆ. ಗ್ಯಾಸೇ ಖಾಲಿ ಕಣತ್ತೆ. ಒಲೆಯಲ್ಲಿ ಮಾಡೋದ್ರೆ ಸೌದೆನೇ ಇಲ್ಲ ಕಣತ್ತೆ, ಬೆಂಕಿ ಪಟ್ಟಿ ಇಲ್ಲ ಕಣತ್ತೆ. ಅವಳಿಗಂತೂ ನಾನು ಬರೋದು ಒಂಚೂರು ಅಂದರೆ ಒಂದು ರವ ಮಾಸ ಇಲ್ಲ ಕಣೆ ಅಕ್ಕ. ಹ್ಞೂ, ನೀನು ಮಾತ್ರ ಹಂಗೆ ಆಡೋದು, ನನ್ನ ಮಕ್ಕಳು ಸಾಯ್ತವೆ. ನೀನು ಸೊಸೆ ಅಯ್ಯೋ ಏನೋ ರತ್ನಟ್ಟಿ ಆಸ್ತಿ ಬರ್ಸ್ಕೊಬಿಟ್ಟಿನಲ್ಲ ನಾನು, ಅದಕ್ಕೆ ನಾನು ಕಂಡ್ರೆ ಸಾಯ್ತಾಳೆ ಸಾಯ್ತವ. ಹ್ಞೂ, ನಿನ್ನಂಥ ಮನ್ಸಯ್ಯ ನಾನು ಎಲ್ಲೂ ಕಂಡಿಲ್ಲ ಕಂತ ಹಾಕುವ. ನಮ್ಮ ಮಗನೇ ಹೋಗಪ್ಪ, ಇಲ್ಲಿರೋರು ನಮ್ಮ ಅಕ್ಕನೂ ಸರಿ ಇಲ್ಲ. ನಮ್ಮ ಅಕ್ಕ ಅಂತೂ ಇನ್ನೂ ಇದ್ದು ಬಾದ್ದು ಸರಿನೇ ಇಲ್ಲ ಅವಳು. ಹೋಗು, ನಂಗೆ ಏನಾರು ಉಪ್ಪಿನಕಾಯಿ ತಗೋಬ. ಅದೇನೋ ದೊಡ್ಡದಾಗ ಬಂದಿಲ್ಲ ನಮ್ಮ ಅಕ್ಕ ಉಪ್ಪಿನಕಾಯಿ ಮಾಡ್ಬಿಟ್ಟು ಡಾಬ್ದಲ್ಲಿ ತುಂಬ ಮಡ್ಗಿವ್ನಿ ಅಂತ ಪೂಜೆ ಮಾಡಕ್ಕೆ ಮಡಗಿದ್ದೀರ, ಪೂಜೆ ಮಾಡೋಕ್ಕೆ ಹೋಗಿ ಒಂದಷ್ಟು ತುಂಬ್ಕೊಂಡು ತಗೋಬಾ. ಲಕ್ಷ್ಮಿ ಹೋಗಿರಿ, ಒಂದು ಬಕೆಟ್ ನೀರು ತಗೋಬಾ. ಈಗೀಗ ಸುರಿದು ಬಿಡೋದ ಸರಿ ಆಯ್ತದೆ ಅವಳಿಗೆ. ಹಿಂಗೆಲ್ಲ ಹೇಳಿದ್ರೆ ಅವಳಿಗೆ ಮಾನ ಮರ್ಯಾದೆ ಇಲ್ಲ. ಒಂದು ಬಕೆಟ್ ನೀರು ತಕ ಬಂದರೆ ಚೆಂದಾಗಿ ಉಯ್ದು ಬಿಡ್ತೀನಿ, ಸರಿ ಆಯ್ತದೆ. ಆಗ ಹುಡುಗಿ ಹೇಳ್ತಾ ಹೇಳ್ತಾ ಕುಬ್ ಜಾಸ್ತಿ ಕುಡ್ದಿರೋದೆಲ್ಲ ಇಳಿಲಿ. ಏನು ಕೊಡಬೇಡಿ ಅವಳಿಗೆ, ಏನು ಇಕ್ಬೇಡಿ ಅವಳಿಗೆ. ಮನೆಗೆ ಬಂದ್ಬಿಟ್ಟು ನೋಡಿ ಹೆಂಗೆ ಕುಣಿತಾ ಕೂತಿದ್ದವಳು. ಹಾಂ, ಇವಳು ಧೈರ್ಯ ನೋಡವ, ಧೈರ್ಯವ ಹೆಂಗ್ಸಾಗಿ ಎಲ್ಲ ನೋಡಿ ಕಲ್ತು ಕಿತ್ಕೊಬಿಟ್ಟಾರ ಇವಳನ್ನೆಯ. ಮನೇಲಿ ಐಕ್ಳು ಮಕ್ಳು ಎಲ್ಲ ಅವೆ.
ಅಲ್ಲ, ಇಲ್ಲಿ ನೋಡಿದ್ರೆ ಗಂಡೈಕ್ಳು ಕುಡಿದ್ರೆ ನಾವು ಬೊಯ್ಯೋದು ಮನೇಲಿ. ಹಾ, ಅಂತಿದ್ರಲ್ಲಿ ಇದು ಕುಡ್ಕ ಬಂದವರಲ್ಲ, ಇದು ಸರಿಯಾ ಹೇಳತ್ತೆ ನೀವು? ಹೇಳಿ ಏನಾರು ಅಂದ್ರೆ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗು, ಕೆಂತ್ಕ ಮಾಡ್ಕೊಂಡು ಹೋಗು ಅಂತ ಅಂತಿದ್ದೀರಲ್ಲ, ಅದೇನು ಮಾತಾಡಿ ಈಗ, ಅದೇನು ಮಾತಾಡಿರಿ ಅಂತವ. ನನಗಂತೂ ಆಯ್ತಿಲ್ಲ ಜೊತೆ ಗಾಡಿಯಲ್ಲಿ ಸಾಯಕ್ಕೆ. ಏನಾರು ಮಾಡ್ಕೊಂಡು ಹೋಗಿ ಹೋಗಿ. ಏನಾರು ಅಂದ್ರೆ ಅದಕ್ಕೂ ಏನಾರು ಮಾತು ಕತೆ ಆಡಕ್ ಬರ್ತಿದ್ದೀರಿ.
ಆಡೋಕೆ ಆಗಲಿಲ್ಲ ನಮ್ಮ ಜೊತೆಗೆ ಅಂದ್ರೆ ಹೋಗು, ನಿನ್ನೆ ಆಡು ಬಾ ಅಂತ ಕರೆದಿದ್ದರು. ನೀನೇ ಅಲ್ವಾ ಕಾಲು ಕರ್ಕೊಂಡು ಜಗಳಕ್ಕೆ ಬರೋದು. ನೀನು ಎದ್ರ ಒಂದು, ಇಲ್ಲದೆ ಇದ್ರೆ ಇನ್ನೊಂದು, ಬೇಕಾಗಿಲ್ಲ. ನೀನು ಯಾರೀಗ ನೀನು ಯಾರಿಗೆ ಕರೆದ್ರು? ಲೋ ಮಗನೇ ಹೋಗಪ್ಪ.
ಮೊದಲು ಇವ್ರಿಗೆ ಮಾಡ್ಬೇಕು, ಇವ್ರಿಗೆ ಸರಿಯಾದ ಕೆಲಸವ ಎಲ್ಲ ಸರಿ ಆಯ್ತದೆ ಇವ್ರಿಗೆ ಮಾಡಿದ್ರೆ.
ಅಲ್ಲ, ನಮ್ಮ ಹೊಟ್ಟಿಯೊಳಗೆ ಬೇರೆ ಇರೋ ಬರೋ ಜಿ ಎಸ್ ಎಲ್ಲ ತೀರ್ಸ್ಕೊತಾ ಕೂತಾವಳಲ್ಲವ್ವ. ಅದು ಯಾವಾಗ ಯಾವಾಗ ಮಚ್ಚಲ ಮಡಗಿದ್ಲೋ ಕಣಯ್ಯ, ಎಲ್ಲನೂ ಈಗ ತೀರ್ಸ್ಕೊತಾ ಕೂತಾವಳೆ. ಥೂ, ಈ ಬಡ್ಡಿ ಜೊತೆಗೆ ಹಾಡು ಸಾಯಕ್ಕಾಕಿಲ್ಲಕ್ಕಂತ ತಕೊ ನಾವು. ನಮ್ಮ ಅವ್ವ ಬರೀ ಅವಳ ಜೊತೆ ಕುಣಿತಾ ಕೂತಾವಳೆ. ನಮ್ಮ ಚಿಕ್ಕವನಿಗೆ ಬುದ್ಧಿ ಇಲ್ವಾ, ಸಿಕ್ಕದ ಪಕ್ಕಿದ್ನೆಲ್ಲ ಎತ್ಕ ಕುಡ್ಕೊಳ್ಳೋದು. ಕೇಳಿದ್ರೆ ನಾನೇ ತಂದ್ಕೊಡಿವ್ನಿ, ಹಿಂಗೋ ಕುಡ್ದ್ಬಿಟ್ಟು ತೆಪ್ಪಗಿರ್ದನೆ ಬಿಟ್ಬಿಟ್ಟು ಇಲ್ಲಿ ಗಲಾಟೆ ಬೇರೆ ಮಾಡ್ತಾ ಕೂತಾವಳೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಬರೋದ ಮತ್ತೆ.